ಹಾಯ್ ಫ್ರೆಂಡ್ಸ್, ನಾನು ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ಭ್ರಮರಂಗೋಸ್ಕರ ದೋಸೆ ಹಾಕಿದೆ. ಅವಳು ಕೇಳಿದರೆ ಈ ಥರ ಡಿಸೈನ್ ಡಿಸೈನ್ ದೋಸೆ ಹಾಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಅವಳಿಗೋಸ್ಕರ ಡಾಲ್ ಡಿಸೈನಲ್ಲಿ ದೋಸೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಅವಳಿಗೆ ಕೇಳ್ತಾ ಇದ್ದರೆ ಇನ್ನೂ ಯಾವ ರೀತಿ ಡಿಸೈನ್ಸ್ ಬೇಕಂದರೆ ಇನ್ನೂ ಹೇಳ್ತಾನೆ ಇರ್ತಾಳೆ. ನನಗೆ ಇದು ಈಸಿಯಾಗಿ ಬರುತ್ತೆ ಈ ಥರ ಡಾಲ್ ಥರ ಮಾಡೋದಕ್ಕೆ. ಬೇರೆದೆಲ್ಲ ಸ್ವಲ್ಪ ಕಷ್ಟನೇ, ಅದನ್ನೆಲ್ಲ ಮಾಡೋದಕ್ಕೆ ಬರೋದಿಲ್ಲ. ಸರಿ ಅಂತ ಹೇಳಿ ದೋಸೆ ಕೂಡ ಫ್ರೈ ಆಯಿತು ನೀಟಾಗಿ. ಇದ್ರ ಮೇಲೆ ಒಂದು ಸ್ವಲ್ಪ ಸಾಸ್ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಸಾಸ್ ಇರಲಿಲ್ಲ, ಸೊ ಖಾಲಿ ಆಗಿತ್ತು, ಹಾಗಾಗಿ ಸಾಸ್ ಏನೂ ಹಾಕೋದಕ್ಕೆ ಹೋಗಲಿಲ್ಲ. ಜಸ್ಟ್ ದೋಸೆ ಅಷ್ಟೇ ಫ್ರೈ ಮಾಡಿ, ಹಾಗೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಎಲ್ಲ ಇತ್ತು, ಸೊ ಹಾಗಾಗಿ ಆಲೂಗಡ್ಡೆ ಪಲ್ಯ ಅದ್ರ ಜೊತೆ ಕೊಟ್ಟೆ. ಅವಳು ಕೂಡ ಫುಲ್ ಖುಷಿ ಖುಷಿಯಾಗಿ ತಿಂದಳು. ಅದಾದಮೇಲೆ ಮತ್ತೆ ಇನ್ನೊಂದು ಡಿಸೈನ್ ಹೇಳಿದ್ಲು, ನನಗೆ ಈ ಡಿಸೈನ್ ಬೇಡ, ಇನ್ನೊಂದು ಡಿಸೈನ್ ಮಾಡಿಕೊಡು ಅಂತ ಹೇಳಿ. ಸರಿ ಆಯಿತು, ಅದನ್ನು ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಅದನ್ನು ಕೂಡ ಟ್ರೈ ಮಾಡ್ತಾ ಇದ್ದೀನಿ, ನೋಡಬೇಕು ಹೇಗೆ ಬರುತ್ತೋ ಅಂತ ಹೇಳಿ. ಅವಳು ಹಾಫ್ ಮೂನ್ ಬರುತ್ತಲ್ವ, ಸೊ ಅದನ್ನು ಹೇಳಿದ್ಲು, ಹಾಫ್ ಮೂನ್ ಮಾಡು ಅಂತ ಹೇಳಿ. ನೋಡೋಣ ಅಂತ ಹಾಕ್ದೆ, ಬಟ್ ಅದು ಹೇಳ್ತೀವಲ್ವ, ಹಾಫ್ ಮೂನ್ ಆಗಲಿಲ್ಲ, ಅದು ಬೇರೆಯೇ ಏನೋ ಒಂಥರ ಡಿಸೈನ್ ಆಯಿತು. ಇನ್ನೇನು ಮಾಡೋದು, ಹೇಗೋ ಒಂದು ಸ್ವಲ್ಪ ಟ್ರೈ ಮಾಡಿ ಹಾಗೆ ಮಾಡಿದೆ. ಒಂದು ಸ್ವಲ್ಪ ಆದರೂ ಶೇಪಾದ್ರು ಕರೆಕ್ಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತೀವಲ್ವ, ಅದು ನೀಟಾಗಿ ಬರಲಿಲ್ಲ. ಅದಾದಮೇಲೆ ಹೇಗೆ ಬಂತು ಹಾಗೆ ಮಾಡಿಕೊಟ್ಟೆ. ಅವಳು ಕೂಡ ಫುಲ್ ಹ್ಯಾಪಿಯಾಗಿ ತಿಂದಳು. ಅಜಯು ಅಷ್ಟೇ, ಅವನೇನಾದರೂ ಮನೇಲಿದ್ದ ಅಂದರೆ ಅವನು ಇದೇ ರೀತಿ ಏನಾದ್ರು ಕೇಳ್ತಾ ಇರ್ತಾನೆ, ಈ ಥರ ಡಿಸೈನ್ಸ್ ಹಾಕ್ಕೊಡು, ಆ ಥರ ಈ ಥರ ಅಂತ ಹೇಳ್ಬಿಟ್ಟು. ಅವ್ಳಿಗೆ ಇದನ್ನು ಹಾಕ್ಕೊಡೋದೇ ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ. ಏನಂದರೆ ಅವ್ರು ಸ್ವಲ್ಪ ಹ್ಯಾಪಿಯಾಗಿ ತಿಂತಾಯಿದ್ರೆ ಅದೊಂದು ರೀತಿ ನಮಗೂ ಕೂಡ ಖುಷಿ ಆಗುತ್ತಲ್ವ. ಸೊ ಹಾಗಾಗಿ ಅವರು ಹೇಗೆ ಹೇಳ್ತಾರೋ ಅದನ್ನು ಮಾಡ್ತೀನಿ. ಮತ್ತು ಅವ್ರಿಗೆ ಚಟ್ನಿಗಿಂತ ಆಲೂಗಡ್ಡೆ ಪಲ್ಯ ತುಂಬ ಇಷ್ಟ, ಹಾಗಾಗಿ ಇದ್ರ ಜೊತೆ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದೀನಿ. ಸೊ ಇದನ್ನು ಈಗ ತೊಗೊಂಡೋಗ್ಬಿಟ್ಟು ಭ್ರಮರಂಗೆ ಕೊಟ್ಬಿಟ್ರೆ ಆಯಿತು. ಈಗ ದೋಸೆ ಹಾಕಿದ್ನಲ್ವ, ಸೊ ಅದ್ರ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಇದನ್ನು ಕೊಟ್ಟು ಬರೋಷ್ಟರಲ್ಲಿ ಅದು ಕೂಡ ಫ್ರೈ ಆಗುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಅಂದರೆ ಒಂದು ಸ್ವಲ್ಪ ಬ್ರೌನಿಷ್ ಇದ್ದರೆ ಅವಳಿಗೆ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಹಾಗಾಗಿ ಒಂಚೂರು ಅದು ಬ್ರೌನಿಷ್ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟ್ ಇದನ್ನು ಆಗಿರೋದನ್ನ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನೋಡಿ, ಅವಳು ತೋರಿಸಿದ ತಕ್ಷಣ ಎದ್ದು ಬಿಟ್ಲು. ಇವಾಗ ಮಳೆಗಾಲ ಬೇರೆ ಅಲ್ಲ, ಹಾಗಾಗಿ ಮನೆ ಫುಲ್ಲು ತಣ್ಣಗಿರುತ್ತೆ. ಅದಕ್ಕೋಸ್ಕರ ಚಾಪೆ ಹಾಕ್ಬಿಟ್ಟು ದಿಂಬಾಕಿ ಕೊಟ್ಬಿಟ್ಟಿರ್ತೀನಿ. ಎನಿ ಟೈಮ್ ಕೂಡ ಹೀಗೆ ಇರುತ್ತೆ ನಮ್ಮ ಮನೆಯಲ್ಲಿ. ಇಲ್ಲ ಅಂತ ಹೇಳಿದರೆ ಬರೀ ನೆಲದ ಮೇಲೆ ಕೂರೋದು, ಆಟಾಡೋದೆಲ್ಲ ಮಾಡ್ತಿರ್ತಾರೆ. ಅದರಲ್ಲಿ ಕೂಡ ಈಗ ವೆದರು ಫುಲ್ ಕೋಲ್ಡ್ ಇರೋದ್ರಿಂದ ಮಕ್ಳಿಗೆ ಬೇಗ ಕೋಲ್ಡ್ ಆಗೋವಂಥದ್ದು ಮತ್ತು ಜ್ವರ ಆ ಥರ ಎಲ್ಲ ಬರೋವಂಥದ್ದು ಜಾಸ್ತಿ ಇರುತ್ತಲ್ವ. ಹಾಗಾಗಿ ಒಂದು ಸ್ವಲ್ಪ ಆದಷ್ಟು ಬೆಚ್ಚಗಿಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಅಜಯ್ ಅಂದರೆ ಸ್ಕೂಲಿಗೆ ಹೋಗ್ತಾನೆ, ಅಲ್ಲಿ ಏನು ನೀರಲ್ಲೆಲ್ಲ ಆಟ ಆಡೋದು ಆ ಥರ ಎಲ್ಲ ಏನೂ ಇರೋಲ್ಲ, ಆರಾಮಾಗಿ ಅಲ್ಲಿ ಕುತ್ಕೊಂಡು ಬರ್ತಾನೆ. ಮತ್ತಿನ್ನೇನು ಭ್ರಮರ ಅಲ್ಲ ಒಂದೇ ಅಲ್ವಾ ಮನೇಲಿರೋದು. ಇನ್ನೇ ನೆಕ್ಸ್ಟ್ ಇಯರ್ ಅವಳು ಸ್ಕೂಲಿಗೆ ಜಾಯಿನ್ ಮಾಡಿದರೆ ಟೆನ್ಷನ್ ಅನ್ನೋದು ಇರೋದಿಲ್ಲ, ಆರಾಮಾಗಿ ಫ್ರೀಯಾಗಿರ್ತೀವಿ. ಹಾಗೆ ದೋಸೆ ನೋಡಿ ಚಂದ್ರನ್ ಮಾಡೋದಕ್ಕೆ ಹೋಗಿ ಅದೇನೋ ಆಯಿತು, ಏನೋ ಒಂದು ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅದನ್ನೇ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅವಳು ಇದೇನು ಅಂತ ಹೇಳ್ಬಿಟ್ಟು ಅವಳು ಕೇಳ್ತಾಯಿದ್ಲು. ನಾನು ಹಾಫ್ ಮೂನು ಅಂತಂದೆ. ಇದು ಹಾಫ್ ಮೂನು ಅಂತ ಹೇಳ್ಬಿಟ್ಟು ಅವಳೇ ಆಶ್ಚರ್ಯ ಆದಳು. ಅದಾದಮೇಲೆ ಇದು ನನ್ನ ಪುಟ್ಟ ಇಯರಿಂಗು. ಗೋಲ್ಡ್ ಎಷ್ಟೇ ಇದ್ದರೂ ಕೂಡ ಈ ರೀತಿ ಆರ್ಟಿಫಿಷಿಯಲ್ಲು ಅಂದರೆ ತುಂಬ ಇಷ್ಟ ನನಗೆ. ಮನೆಯಲ್ಲಿ ಇಯರಿಂಗ್ಸ್ ಎಲ್ಲ ಇದೆ, ಡೈಲಿ ವೇರ್ ಕೂಡ ಗೋಲ್ಡ್ ಇಯರಿಂಗ್ನ ನಾನು ವೇರ್ ಮಾಡಿರ್ತೀನಿ. ಆದರೂ ಅದು ನನಗೆ ಯಾಕೋ ಇದು ನೋಡಿದ ತಕ್ಷಣ ಇಲ್ಲ ಇದು ತೊಗೋಬೇಕಂತ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ಚಿಕ್ಕ ಚಿಕ್ಕದು ಸ್ಟೋನ್ಸು, ಆಮೇಲೆ ಸಿಂಪಲ್ ಡಿಸೈನು, ನೋಡೋದಕ್ಕೂ ಕೂಡ ಲುಕ್ ಅಂತ ಅನ್ನಿಸ್ತು. ಡೈಲಿ ವೇರ್ಗೂ ಕೂಡ ಚೆನ್ನಾಗಿರುತ್ತೆ. ಇದೇನೆಂದರೆ 6 ಮಂತ್ಸ್ ಗ್ಯಾರಂಟಿ ಬರುತ್ತಲ್ವ ಆ ಥರದ್ದು. ಈ ಥರ ಪುಟ್ಟ ಪುಟ್ಟ ಖುಷಿನೂ ಕೂಡ ನಾವು ಇವಾಗ ನಮ್ಗೆ ಇಷ್ಟ ಅಂತ ಅಂದಾಗ ಅದನ್ನು ತೊಗೊಂಡು ಹಾಕ್ಕೊಳೋದ್ರಲ್ಲಿ ಅಷ್ಟೊಂದೇ ನಾವು ಎಕ್ಸ್ಪೆನ್ಸಿವ್ ಆ ಥರ ಏನು ಕೊಟ್ಟು ತೊಗೊಳೋದಿಲ್ಲ ತಾನೆ. ಒಂದು ಸ್ವಲ್ಪ ಕಡಿಮೆ ರೇಟಲ್ಲೇ ನೋಡಿಬಿಟ್ಟು ತೊಗೋತೀವಿ. ಅದರಲ್ಲೇನೋ ಒಂದು ಸ್ವಲ್ಪ ಹ್ಯಾಪಿನೆಸ್ ಅನ್ನೋದು ನಮಗೂ ಕೂಡ ಸಿಗುತ್ತೆ. ಒಂದು ಚಿಕ್ಕ ಚಿಕ್ಕ ಒಂದು ವಸ್ತುಗಳನ್ನ ತೊಗೊಂಡಾಗಲೂ ಕೂಡ ಸಿಗುವಂಥ ಹ್ಯಾಪಿನೆಸ್ ಇರುತ್ತಲ್ವ, ಸೊ ತುಂಬಾ ಖುಷಿ ಕೊಡುತ್ತೆ ನಮಗೆ. ಅದೊಂದು ರೀತಿ ನಮಗೆ ಪಾಸಿಟಿವ್ ಅಂತಂದು ಅನಿಸುತ್ತೆ. ಆ ಥರ ನಮಗೇನಾದ್ರು ಚಿಕ್ಕ ಚಿಕ್ಕ ಪುಟ್ಟದಾಗಿರೋಂಥದ್ದು ತೊಗೊಂಡ್ರು ಕೂಡ ಅದು ನಮ್ಗೆ ಫುಲ್ ಹ್ಯಾಪಿ ಅಂತ ಅನಿಸ್ಬಿಟ್ರೆ ಫುಲ್ ನಮ್ಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಅದು ಏನೋ ಗೊತ್ತಿಲ್ಲ, ನನಗೆ ಆ ಥರ ಅನಿಸುತ್ತೇನೋ ಗೊತ್ತಿಲ್ಲ. ನನಗೆ ಈ ಥರ ಪುಟ್ಟ ಪುಟ್ಟದಾಗಿರೋಂಥದ್ದನ್ನ ತೊಗೊಳೋಕೆ ತುಂಬ ಇಷ್ಟ. ಇವಾಗ ಅದನ್ನು ಕೂಡ ವೇರ್ ಮಾಡಿದ್ದಾಯಿತು, ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ತುಂಬ ಚಳಿ ಆಗ್ತಾ ಇತ್ತಲ್ಲ, ಸೊ ಹಾಗಾಗಿ ಸ್ವೆಟರ್ ಹಾಕ್ಕೊಂಡು ಕೂತಿದ್ದೀನಿ. ಇದು evening time vlog, so evening ಟೈಮಲ್ಲಿ ಶೂಟ್ ಮಾಡ್ತಾ ಇದ್ದೆ. ಈವ್ನಿಂಗ್ ಆದರೂ ಕೂಡ ಸ್ವಲ್ಪ ಚಳಿ ಅನ್ನೋದು ಹೋಗ್ತಾನೇ ಇಲ್ಲ, ತುಂಬ ಚಳಿ ಇದೆ. ಮಾರ್ನಿಂಗ್ ಟು ಈವ್ನಿಂಗ್ ಆದರೂ ಕೂಡ ಚಳಿ ಅನ್ನೋದು 24 ಅವರ್ಸ್ ಅಂತ ಹೇಳ್ಬೋದು ಇವಾಗಂತೂ. ಹಾಗಾಗಿ ಸ್ವೆಟರ್ ಅನ್ನೋದು ಹಾಕ್ಕೊಂಡೇ ಇರ್ತೀನಿ. ಮನೇಲಿ ಯಾರೂ ಕೂಡ ಇಲ್ಲ, ಮಕ್ಕಳನ್ನ ಟ್ಯೂಷನಿಗೆ ಬಿಟ್ಟು ಬಂದಿದ್ದೀನಿ. ಸೊ ನಿದ್ದೆ ಕೂಡ ಬರ್ತಾಯಿದೆ, ಮಲ್ಕೋಬೇಕಂತ ಅನ್ನಿಸ್ತಾ ಇತ್ತು. ಏನು ಮಾಡೋದು, ಮಲ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಸಂಜೆ ಆಯ್ತಲ್ವ. ಸೊ ದೀಪ ಹಚ್ಬಿಟ್ಟು ಬಂದು ಕುತ್ಕೊಂಡೆ. ಅದಾದಮೇಲೆ ನನ್ನ ಗೋಲ್ಡ್ ಇಯರಿಂಗ್ ಇತ್ತಲ್ವ, ಸೊ ಅದನ್ನು ತೆಗ್ದಿದ್ದೀನಿ. ಇದನ್ನ ಇವಾಗ ಎತ್ತಿಕ್ಬೇಕು. ಅದಕ್ಕೂ ಮುಂಚೆ ಇದನ್ನು ತೋರಿಸ್ತಾ ಇದ್ದೀನಿ, ಏನಕ್ಕಂದರೆ ಈ ಒಂದು ಇಯರಿಂಗ್ ಬಂದುಬಿಟ್ಟು ಇದ್ರ ಜೊತೆ ಇನ್ನೊಂದು ಒಂದು ಪ್ಲೇಟ್ ಥರ ಇದೆ, ಅದು ಕೂಡ ಸೈಡ್ ಅಂದರೆ ಅದನ್ನ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಇದನ್ನು ತೊಗೊಂಡಿದ್ದು ಯಾವಾಗಂದರೆ ನಾನು ಸ್ಕೂಲ್ ಡೇಸಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದು.
ಅವಾಗಿಂದಲೂ ಸಹ ಇದು ನನ್ನ ಹತ್ರನೇ ಇದೆ. ಇದನ್ನು ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಇದೊಂದು ರೀತಿ ಮೆಮೊರೇಬಲ್ ಅಂತ ಹೇಳ್ಬೋದು. ಅಮ್ಮ ತುಂಬ ಕಷ್ಟಪಟ್ಬಿಟ್ಟು ಅಮೌಂಟ್ನ ಸೇರಿಸಿ ಈ ಗೋಲ್ಡ್ ಇಯರಿಂಗ್ನ ತೊಗೊಂಡಿದ್ದು. ಹಾಗಾಗಿ ಎಷ್ಟೊಂದು ಐಟಮ್ಸ್ನ ನಾನು ಚೇಂಜ್ ಮಾಡಿದರೂ ಸಹ ಇದನ್ನು ಮಾತ್ರ ಚೇಂಜ್ ಮಾಡಿಲ್ಲ, ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇನ್ನೂ ಕೂಡ ಇದು ಗಟ್ಟಿಯಾಗೇ ಇದೆ. ಅಮ್ಮ ಯಾವುದೇ ವಸ್ತುನ ತಗೋಬೇಕಾದ್ರೂ ಮುಂಚೆ ಅದು ಹೇಗಿದೆ ಏನು ಮತ್ತು ಅದು ಗಟ್ಟಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡಿ ಚೆಕ್ ಮಾಡಿ ತಗೋತಾರೆ. ಒಂದು ಸ್ವಲ್ಪ ಅಮೌಂಟು ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ತಗೋತಾರೆ. ಇವಾಗ ಇದನ್ನ ಸ್ವಲ್ಪ ವಾಶ್ ಮಾಡಿ ಇದನ್ನು ಎತ್ತಿಕ್ಕಬೇಕು. ನೋಡಬೇಕು ನಾನು ಇವಾಗ ಏನಂದರೆ ಸ್ವಲ್ಪ ಎಕ್ಸ್ಟ್ರಾ ಖರ್ಚಸ್ ಏನಿದೆ ಅದೆಲ್ಲದನ್ನು ಕೂಡ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಅಮೌಂಟನ್ನ ಸೇರಿಸ್ತಾ ಹೋಗ್ತಾ ಇದ್ದೀನಿ. ಇದೇನೆಂದರೆ ಪುಟ್ಟ ಟಾಯ್ಸು, ಇದು ನೋಡ್ತಾ ಇದ್ದರೆ ಸ್ವಲ್ಪ ಖುಷಿ ಆಯಿತು ನನಗೆ. ಮನೇಲಿ ಮಕ್ಕಳು ಕೂಡ ಇರಲಿಲ್ಲ, ಮಕ್ಕಳಿಗೋಸ್ಕರ ಇದನ್ನ ತೊಗೊಂಬಂದಿದ್ದು. ಇದ್ರೊಳಗಡೆ ಜಮ್ಸ್ ಬರ್ತವೆ. ಇದು 5 ರೂಪಾಯಿಗೊಂದು ಒಂಥರ ಟಾಯ್ಸ್ ಇದು, 2 in 1 ಅಂತ ಹೇಳ್ಬೋದು. ಈ ಕಡೆ ತಿನ್ನೋದಕ್ಕೂ ಕೂಡ ಇರುತ್ತೆ, ಹಾಗೆ ಇದನ್ನು ಆಟ ಆಡೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲೇನು ಓಪನ್ ಮಾಡಿ ನಿಮ್ಗೆ ಹೋಲ್ ತೋರಿಸ್ತಾ ಇದ್ದೀನಲ್ವ, ಸೊ ಅದರೊಳಗಡೆ ಜಮ್ಸು ಇಲ್ಲಾಂದರೆ ಸೋಂಪಿನ ಕಾಳು ಅದೆಲ್ಲ ಕೂಡ ಇರುತ್ತೆ. ಇವಾಗ ನೈಟ್, ಸೊ ನೈಟು ಇವಾಗ 8:30 9 ಗಂಟೆ ಈ ಟೈಮಲ್ಲಿ ನಾನು ಮತ್ತು ನಮ್ಮ ಮನೆಯವರು ಹಾಗೆ ಅಜಯ್ ಮೂವರು ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಮಳೆ ಕೂಡ ಬರ್ತಾಯಿತ್ತು ಲೈಟಾಗಿ. ಸೊ ಮಳೆ ಎಲ್ಲ ಒಂದು ಸ್ವಲ್ಪ ಲೈಟಾಗಿ ಬರ್ತಾಯಿತ್ತು. ಅದಾದಮೇಲೆ ಮನೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಹಾಗೆ ಮಳೆ ಕೂಡ ಸ್ಟಾಪ್ ಆಯಿತು. ಹಾಗೆ ಇವಾಗ ಹೋಗ್ತಾ ಇದ್ದೀವಿ, ಎಲ್ಲಿಗಂತ ಕೂಡ ಹೇಳ್ತೀನಿ. ತುಂಬ ದಿನ ಆದಮೇಲೆ ಈ ರೀತಿ ನಾವು ಹೊರಗಡೆ ಹೋಗ್ತಾ ಇರೋದು, ಅದರಲ್ಲೂ ಕೂಡ ನೈಟ್ ಟೈಮಲ್ಲಿ ಮಳೆಯಲ್ಲಿ ಈ ಥರ ಹೋಗ್ತಾ ಇರೋದು. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ಇಲ್ಲ ಹೋಗಬೇಕು ಹೊರಗಡೆ ಅಂತ ಹೇಳಿ. ಬಟ್ ಹೇಳ್ತೀವಲ್ವ, ನಾವು ಅಂದ್ಕೊಂಡಿರೋದೆಲ್ಲ ಆ ಕ್ಷಣಕ್ಕೆ ಏನೂ ಆಗೋದಿಲ್ಲ, ಅಂದ್ಕೊಳ್ದೇ ಇರೋ ಟೈಮಲ್ಲಿ ಅದಾಗುತ್ತೆ. ಏನಂದರೆ ಇದರಲ್ಲಿ ನಾವು ಒಂದು ಕಲ್ತಿದ್ದೇನೆಂದರೆ, ಯಾವುದೇ ಒಂದು ವಿಷಯ ಆಗಿರ್ಬೋದು ನಮ್ಮ ತಲೇಲಿ ಬಂತಂದರೆ ಪಟ್ ಅಂತ ಅದು ಮಾಡಿಬಿಡ್ಬೇಕಂದ್ರೆ ಈ ಥರ ಏನಾದರೂ ಪುಟ್ಟ ಪುಟ್ಟದಾಗಿರುತ್ತಲ್ವ ನಮ್ಮ ಆಸೆಗಳು, ಹಿಂಗೆ ಹೊರಗಡೆ ಹೋಗಿ ತಿನ್ನಬೇಕು, ಇಲ್ಲಾಂದರೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇಲ್ಲ ಎಲ್ಲಾದ್ರು ಒಂದು ಕಡೆ ಟ್ರಿಪ್ಪಿಗೆ ಹೋಗಬೇಕು ಅಂತ ಇದ್ದರೆ ಪಟ್ ಅಂತ ಅಂದ್ಕೊಂಡು ಹೋಗಿಬಿಡ್ಬೇಕು. ಇಲ್ಲಾಂದರೆ ಅದು ಸುಮ್ಮನೆ ಡಿಲೇ ಆಗ್ತಾ ಹೋಗುತ್ತೆ. ಅದು ಒಂದು ನಾನು ಅಂದ್ಕೊಂಡಿದ್ದೀನಿ, ಸೊ ಅದು ಕಲ್ತಿದ್ದೀನಿ. ಹಾಗಾಗಿ ಇನ್ನು ಯಾವತ್ತೂ ಆ ಥರ ಹೋಗಬೇಕು ಮಾಡಬೇಕು ಆ ಥರ ಎಲ್ಲ ಹೋಗ್ಬೇಕಂತ ಅನ್ಸಿದ್ರೆ ಹಾಂ ಓಕೆ ಈಗ ಹೋಗ್ಬೇಕು ಅಷ್ಟೇ ಆ ಥರ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದೊಂದು ರೀತಿ ನಾವು ಎಲ್ಲಿಗಾದ್ರು ಟ್ರಿಪ್ ಹೋಗಬೇಕಂತ ಅಂದ್ಕೊಂಡಿರ್ತೀವಿ ನೋಡಿ. ಎಕ್ಸಾಂಪಲ್ ಏನಂದರೆ ಎಲ್ಲಿಗಾದ್ರು ಟ್ರಿಪ್ ಹೋಗ್ಬೇಕಂತ ಅಂದ್ಕೊಂಡಿದ್ದಾಗ ಹೋಗಬೇಕು ಹೋಗ್ಬೇಕು ಅಂದ್ಕೋತಾನೆ ಇರ್ತೀವಿ, ಬಟ್ ಅಲ್ಲಿ ಟೈಮೇ ಕೂಡಲ್ಲ, ಮತ್ತು ಟೈಮ್ ಕೂಡಿದ್ರು ಕೂಡ ಹಣ ಕೂಡಲ್ಲ, ಆ ಥರ ಆಗುತ್ತೆ. ಒಂದು ಸಲ ಹಣ ಇದ್ದರೂ ಕೂಡ ನಾವು ಹೋಗೋದಕ್ಕಾಗಲ್ಲ.
ಆ ಥರ ಇರಬೇಕಾದ್ರೆ ನಾವು ಪಟ್ಟಂತ ಡಿಸೈಡ್ ಮಾಡಿ ಪಟ್ಟಂತ ಹೋಗಿ ಬರೋದು ಬೆಸ್ಟು. ಅದು ತುಂಬ ಖುಷಿ ಅನಿಸುತ್ತೆ ನನಗೆ. ಅದಾದಮೇಲೆ ಫಸ್ಟು ಇಲ್ಲಿ ಬಂದಿದ್ದು ಅಜಯ್ಗೋಸ್ಕರ. ಫಸ್ಟು ಅವನಿಗೆ ಪಾನಿಪುರಿನ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅಜಯ್ನ ಕರ್ಕೊಂಬಂದ್ವಿ. ಅವನಿಗಂತೂ ಸಖತ್ ಖುಷಿ ಆಗ್ಬಿಡ್ತು ಇಲ್ಲಿ ಕರ್ಕೊಂಬಂದ ತಕ್ಷಣವೇ. ಅವನಿಗೆ ಒಂದು ರೀತಿ ಹ್ಯಾಪಿನೆಸ್ ಅನ್ಬೋದು ಈ ಪಾನಿಪುರಿ ಅಂದರೆ, ಅಷ್ಟೊಂದು ಇಷ್ಟಪಡ್ತಾನೆ. ನಮ್ಮ ಕಡೆ ಎಲ್ಲ ಇದನ್ನು ಗೋಲ್ಗಪ್ಪ ಅಂತ ಹೇಳ್ತೀವಿ. ಸೊ ಅದು ಅಂದರೆ ತುಂಬ ಇಷ್ಟ. ನೋಡಿ, ಛತ್ರಿ ಕೂಡ ಹಾಕಿದ್ದಾರೆ, ಯಾಕಂದರೆ ಸ್ವಲ್ಪ ಮಳೆ ಲೈಟಾಗಿ ಬರ್ತಾ ಇತ್ತಲ್ಲ, ಹಾಗಾಗಿ. ಈ ಟೈಮಲ್ಲಿ ನನಗೆ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ. ಹೊರಗಡೆ ಬಂದು ಭ್ರಮರನ ಕರ್ಕೊಂಬರ್ತಾಯಿದ್ದೆ, ಬಟ್ ಅವಳು ಇಲ್ಲ ನಾನು ಬರಲ್ಲ ಅಂತ ಎಲ್ಲ ಇದು ಮಾಡಿದ್ಲು. ಸೊ ಅವಳು ಏನಂದರೆ ಟಿವಿ ನೋಡ್ತಾ ಕೂತಿದ್ಲು ಅಮ್ಮನ ಜೊತೆ. ಆ ಟೈಮಲ್ಲಿ ಅವಳು ಎಲ್ಲಿ ಕರೆದ್ರು ಕೂಡ ಬರೋದಿಲ್ಲ, ಟಿವಿ ನೋಡ್ತಾ ಕೂತ್ಕೊಂಡ್ಲು ಅಂದರೆ. ಅದಕ್ಕೋಸ್ಕರ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಮೂವರೇ ಬಂದ್ವಿ. ಇವಾಗ ನೋಡಿ ಅಜಯ್ ಎಷ್ಟು ಖುಷಿಯಾಗಿ ಹ್ಯಾಪಿಯಾಗಿ ತಿಂತಾ ಇದ್ದಾನಂತ. ಅವನಿಗೆ ಎಷ್ಟು ಕೊಡಿಸಿದ್ರು ಕೂಡ ಸಾಲದಿದ್ದು, ಫುಲ್ ಮನಸ್ಫೂರ್ತಿಯಾಗಿ ಅವ್ನು ತಿನ್ನಬೇಕು. ಅವಾಗ ಅಲ್ಲಿ ಸ್ಟಾಪ್ ಅಂತ ಅನ್ಸಿದ್ರೆ ಮಾತ್ರ ಅವ್ನು ಸ್ಟಾಪ್ ಮಾಡ್ತಾನೆ. ಅಲ್ಲಿವರೆಗೂ ಇಲ್ಲ ಕೊಡಿಸು ಕೊಡಿಸು ಅಂತ ಹೇಳ್ತಾ ಇರ್ತಾನೆ. ಅವ್ನು ಕೇಳೋದೇ ಒಂದು ರೀತಿ ನಮಗೆ ಅಯ್ಯೋ ಕೊಡಿಸ್ಬೇಕಲ್ಲ ಅಂತ ಅನಿಸ್ಬಿಡುತ್ತೆ, ಆ ಥರ ಕೇಳ್ತಾ ಇರ್ತಾನೆ. ಫೈನಲಿ ಅವ್ನು ಪಾನಿಪುರಿ ಕೂಡ ತಿಂದಿದ್ದಾಯಿತು. ಇದಾದಮೇಲೆ ನಮ್ಮ ಸರ್ದಿ. ನನಗೆ ಸೇವ್ ಪುರಿ ಇಲ್ಲಾಂದರೆ ಮಸಾಲೆ ಪುರಿ ತಿನ್ನೋದು ತುಂಬ ಇಷ್ಟ. ಈ ದೇವಸ್ಥಾನ ನಿಮ್ಗೆ ಗೊತ್ತಲ್ವ, ಮುತ್ತುಮಾರಿಯಮ್ಮ ದೇವಸ್ಥಾನ, ನಮ್ಮ ಸರ್ಕಲಲ್ಲಿರುವಂಥ ದೇವಸ್ಥಾನ ಇದು. ಸೊ ಅಲ್ಲಿಗೆ ಅದ್ರ ಆಪೋಸಿಟಲ್ಲೇ, ಅಂದರೆ ಅದ್ರ ಮುಂದ್ಗಡೆನೆ, ಅಂದರೆ ದೇವಸ್ಥಾನ ಮುಂದ್ಗಡೆನೆ ಪಾನಿಪುರಿ ಸ್ಟಾಲ್ ಇರುತ್ತೆ. ನಮ್ಗೆ ತುಂಬ ಸ್ಪೆಷಲ್ ಅಂದರೆ ಇದೇ ಒಂದು ಪಾನಿಪುರಿ ಸ್ಟಾಲು. ಒಂದು ಬೇರೆ ಕಡೆ ಹೋಗ್ತಾಯಿದ್ವಿ ಅಂದರೆ ಮನೆಯಿಂದ ಸ್ವಲ್ಪ ದೂರ ಇದೆ, ಮಾರ್ಕೆಟ್ ಒಳಗಡೆ ಹೋಗಬೇಕು. ಅಷ್ಟು ದೂರ ಇವಾಗ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲೇ ಮನೆ ಹತ್ರ ನಿಯರ್ ಇದು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಇಲ್ಲೇ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಮ ಮನೆಯವರು ಹೇಳಿದರು ಏನು ಬೇಕು ಅಂತ ಹೇಳಿದರು, ಅದು ಸೊ ವೇಟ್ ಮಾಡ್ತಾಯಿದ್ದೀನಿ. ಅಜಯ್ ಏನಂದರೆ ಒಳಗಡೆ ಹೋಗಿ ಬರಲಾ, ದೇವಸ್ಥಾನದ ಹತ್ರ ನಮಸ್ಕಾರ ಮಾಡಲಾ ಅಂತ ಎಲ್ಲ ಕೇಳ್ತಾ ಇದ್ದ. ನಾನಿಲ್ಲಪ್ಪ ನೈಟ್ ಟೈಮಲ್ಲಿ ಹೋಗಬಾರ್ದು ಅಂತ ಹೇಳಿದೆ. ಅದು ಏನಕ್ಕೆ ಹೋಗಬಾರ್ದು ಅಂತಂದೆಲ್ಲ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದಾನೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಇಲ್ಲ ನೈಟ್ ಟೈಮಲ್ಲಿ ಹೋಗಬಾರ್ದು, ಯಾಕಂದರೆ ಇವಾಗ ನಮಗೆ ಫುಲ್ಲು ಡೇ ಫುಲ್ ಕೆಲಸ ಮಾಡ್ತಾ ಇರ್ತೀವಿ. ನೈಟ್ ಟೈಮಲ್ಲಿ ನಾವು ಮಲ್ಕೊಳ್ಳೋ ಟೈಮಲ್ಲಿ ಇಲ್ಲ ಎದ್ದೇಳು ನೀನು ನನ್ನ ಜೊತೆ ಕೂತ್ಕೊಂಡು ಮಾತಾಡು ಅಂತ ನಮಗೆ ಯಾರಾದರೂ ಕರೆದ್ರೆ ನೀ ಮಾತಾಡ್ತೀಯಾ ಅಂತ ಕೇಳಿದೆ. ಇಲ್ಲ ಅಂತ. ಮತ್ತು ಹಾಗೇನೆ ದೇವರು ಅಷ್ಟೇ, ಪಾಪ ಡೇ ಫುಲ್ಲು ನಾವೆಲ್ಲ ಹೋಗ್ಬಿಟ್ಟು ಪಾಪ ಟಾರ್ಚರ್ ಕೊಟ್ಟಿರ್ತೀವಿ, ಆ ಕಷ್ಟ ಈ ಕಷ್ಟ ಹೇಳ್ಕೊಂಡು. ಸೊ ಅವರಿಗೂ ಕೂಡ ರೆಸ್ಟ್ ಬೇಕಲ್ವ, ಸೊ ಅದಕ್ಕೆ ನೈಟ್ ಟೈಮಲ್ಲಿ ಹೋಗಬೇಡ ಅಲ್ಲೆಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗಲಿಲ್ಲ ಅವನು.
ಇಲ್ಲಿ ಕುತ್ಕೊಂಡಿದ್ದೀವಿ. ಅವನಿಗಂತೂ ಫುಲ್ ಖುಷಿ ಆಗಿಬಿಡ್ತು ಅವನಿಗೆ, ಯಾಕಂದರೆ ಅವ್ನು ಫಸ್ಟ್ ಅವ್ನು ಪಾನಿಪುರಿ ಎಲ್ಲ ತಿನ್ನಿಸಿದ್ದಾಯ್ತಲ್ವ, ಹಾಗಾಗಿ ಅದನ್ನು ವೀಡಿಯೋ ಮಾಡ್ಕೋತಾ ಕೂತಿದ್ದೆ. ಮತ್ತು ಇಲ್ಲಿ ಏನಂದರೆ ಅವ್ನಿಗೆ ಸ್ಪೆಷಲ್ ಅಂದರೆ ಇಲ್ಲಿ ಪಾನಿ ಕೊಡ್ತಾರೆ, ಅದು ತುಂಬ ಇಷ್ಟ ಅವನಿಗೆ. ನೋಡಿ ಫೈನಲಿ ಬಂತು ಒಂದು ಮಸಾಲೆ ಪುರಿ ಹಾಗೆ ಒಂದು ಸೇವ್ ಪುರಿ. ಸೊ ಇದು ನಮ್ಮ ಮನೆಯವ್ರಿಗಂದರೆ ಸೇವ್ ಪುರಿ ತುಂಬ ಇಷ್ಟ, ನನಗೆ ಮಸಾಲೆ ಪುರಿ. ಅದೇನಂದರೆ ಡಬಲ್ ಪ್ಲೇಟ್ ಕೊಟ್ಬಿಟ್ಟಿದ್ರು. ನಾನು ಇದೇನು ಡಬಲ್ ಪ್ಲೇಟ್ ಕೊಟ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ ಅದನ್ನೇ ಕೇಳ್ತಾ ಇದ್ದೆ. ಇಲ್ಲ ತಗೋ ಏನಾಗಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟರು. ಸುಮ್ಮನೆ ತಿಂತಾ ಇದ್ದೀನಿ. ನೋಡಿ ನಾನು ಯಾವ ಅವತಾರದಲ್ಲಿ ಬಂದಿದ್ದೀನಂತ. ಏನಂದರೆ ಮನೆ ಹತ್ರನೇ ಆಗುತ್ತಲ್ವ, ಸೊ ಹಂಗಾಗಿ ನಾನು ಡ್ರೆಸ್ ಏನು ಚೇಂಜ್ ಮಾಡ್ಕೊಂಡಿಲ್ಲ. ಮನೆ ಅಂದರೆ ಒಂದು ಎರಡು ಬೀದಿ ದಾಟಿದ್ರೇ ಇದು ಸರ್ಕಲ್ ಬರೋದು. ಹಾಗಾಗಿ ನಾನು ಹಾಗೆ ಬಂದು ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀವಿ. ಅದರಲ್ಲಿ ಬೇರೆ ಚಳಿ ಬೇರೆ ಇತ್ತಲ್ವ, ಸೊ ಸ್ವೆಟರೆಲ್ಲ ಹಾಕ್ಕೊಂಡು ಬಂದುಬಿಟ್ಟಿದ್ದೀನಿ ಫುಲ್ ಪ್ಯಾಕಾಗಿ. ಇದೊಂದು ರೀತಿ ಫುಲ್ ಖುಷಿ ಅಂತ ಅನ್ನಿಸ್ತು. ಇಷ್ಟು ದಿನ ಆದಮೇಲೆ ಇಷ್ಟು ಹ್ಯಾಪಿಯಾಗಿ ಹೊರಗಡೆ ಬಂದುಬಿಟ್ಟು ಟೈಮ್ ಸ್ಪೆಂಡ್ ಮಾಡಿದ್ದು. ಏನೋ ಗೊತ್ತಿಲ್ಲ, ಪ್ರತಿ ಸಲ ಅನ್ಕೋತಾ ಇದ್ವಿ ಹೊರಗಡೆ ಹೋಗಬೇಕು ಹೊರಗಡೆ ಹೋಗ್ಬೇಕಂತ. ಆ ಟೈಮಲ್ಲಿ ಏನಾದರೂ ಒಂದು ಅಡ್ಡ ಬರ್ತಾಯಿತ್ತು. ಬಟ್ ಇವತ್ತು ಇಲ್ಲ, ನಾನು ಇವತ್ತು ಹೋಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಇವತ್ತು ಪಟ್ಟಂತ ಬಂದ್ವಿ. ನಮ್ಮ ಮನೆಯವ್ರ ಕೆಲಸದಿಂದ ಮನೆಗೆ ಬಂದ ತಕ್ಷಣವೇ ಬಾ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಫೈನಲಿ ಬಂದು ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಇದೇ ರೀತಿ ನಮ್ಮ ಹ್ಯಾಪಿನೆಸ್ ಇನ್ನೂ ಕೂಡ ಮುಂದುವರಲಿ ಅಂತ ಹೇಳಿ ಕೇಳ್ಕೊತೀನಿ ದೇವ್ರನ್ನ. ಹಾಗೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಿಮಗೂ ಏನಾದ್ರು ಪುಟ್ಟ ಪುಟ್ಟ ಆಸೆಗಳಿದ್ರೆ ಬೇಗ ಅದನ್ನು ಕೂಡ ತೀರಿಸ್ಕೊಳ್ಳಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ video. Thank you for watching. Bye bye.